ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ಜಾಗತಿಕ ಮಟ್ಟದಲ್ಲಿ ಅತಿ ಹೆಚ್ಚು ಚರ್ಚೆಗೆ ಗ್ರಾಸವಾದಂಥ ಸಂಗತಿ ಅಂದ್ರೆ ನಮ್ಮ ನೆರೆಯ ರಾಷ್ಟ್ರ ಬಾಂಗ್ಲಾದೇಶದ ಹಿಂಸಾಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರಿ ಉದ್ಯೋಗದಲ್ಲಿ ಮೀಸಲಾತಿಯನ್ನು ವಿರೋಧಿಸಿ ಪ್ರತಿಭಟನೆ ಆರಂಭ ಆಗುತ್ತೆ. ಆಗ ಪ್ರಧಾನಿಯಾಗಿದ್ದಂಥ sheik hasina ವಿರುದ್ಧ ಜನ ಆಕ್ರೋಶವನ್ನು ಹೊರಹಾಕ್ತಾರೆ. ಆರಂಭದಲ್ಲಿ ಶಾಂತಿಯುತವಾಗಿ ನಡೆದಿದ್ದಂತಹ ಪ್ರತಿಭಟನೆ ಬೇರೆ ರೂಪವನ್ನು ಪಡೆದುಕೊಳ್ಳುತ್ತೆ. ಹಿಂಸಾಚಾರ ಆರಂಭ ಆಗುತ್ತೆ. ಕಂಡ ಕಂಡಲ್ಲಿ ಕಲ್ಲು ತೂರಾಟ, ಬೆಂಕಿ ಹಚ್ಚೋದು ಎಲ್ಲವೂ ಕೂಡ ನಡೆದು ಹೋಗಿ ಬಿಡುತ್ತೆ. sheik hasina ದೇಶವನ್ನ ಬಿಟ್ಟು ಓಡ್ ಹೋಗುವಂತ ಪರಿಸ್ಥಿತಿ, ಭಾರತಕ್ಕೆ ಬಂದು ನೆಲೆ ನಿಲ್ಲುವಂತ ಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ. ಅದಾದ ಬಳಿಕ Bangladesh ಒಂದಷ್ಟು ದಿನಗಳ ಕಾಲ ಹೊತ್ತಿ ಉರಿಯುತ್ತೆ, ಧಗಧಗಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ನೂರಾರು ಮಂದಿ ಪ್ರಾಣ ಕಳ್ಕೊಳ್ತಾರೆ, ನೂರಾರು ಮಂದಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ಈ ಕ್ಷಣಕ್ಕೂ ಚಿಕಿತ್ಸೆಯನ್ನ ಪಡಿತಿದ್ದಾರೆ. ಅದೆಷ್ಟೋ ಜನ ಮನೆ ಮಠ ಎಲ್ಲವನ್ನೂ ಕೂಡ ಕಳ್ಕೊಂಡು ಬೀದಿಗೆ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸದ್ಯದ ಬೆಳವಣಿಗೆ ಬಗ್ಗೆ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಒಂದು ಕಡೆಯಿಂದ sheik hasina ಪಕ್ಷ ಅವಾಮಿ ಲೀಗ್ ಪಕ್ಷದ ಕಾರ್ಯಕರ್ತರನ್ನ ಹುಡುಕಿ ಹುಡುಕಿ ಅವರನ್ನ ಹೊಡೆದು ಹಾಕುವಂತ ಕೆಲಸ ಅಥವಾ ಅವ್ರ ಮೇಲೆ ಹಲ್ಲೆ ಮಾಡುವಂತ ಕೆಲಸ ಮಾಡಲಾಗುತ್ತೆ. ಮತ್ತೊಂದು ಕಡೆಯಿಂದ ಶೇಖ್ ಹಸೀನರನ್ನ ಯಾರ್ಯಾರು ಬೆಂಬಲಿಸ್ತಾ ಇದ್ರೋ, ಯಾರ್ಯಾರು ಪ್ರಮುಖ ಹುದ್ದೆಯನ್ನ ಪಡೆದಿದ್ರೋ ಅವರಿಂದಲೂ ಕೂಡ ಒತ್ತಾಯಪೂರ್ವಕವಾಗಿ ರಾಜೀನಾಮೆ ಪಡೆಯಲಾಗುತ್ತೆ. ಉದಾಹರಣೆ, ಸುಪ್ರೀಂ ಕೋರ್ಟ್ನ CJI chief ಜಸ್ಟಿಸ್ನು ಕೂಡ ಪ್ರತಿಭಟನಾಕಾರರು ಬಿಟ್ಟಿಲ್ಲ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ಸಂಗತಿ. ಇದೆಲ್ಲವೂ ಕೂಡ ಒಂದು ಹಂತಕ್ಕೆ ಆಗಿತ್ತು. ಸದ್ಯದ ಬೆಳವಣಿಗೆ ಅಂದ್ರೆ ಅಲ್ಲಿ ಮಧ್ಯಂತರ ಸರ್ಕಾರವನ್ನ ರಚನೆ ಮಾಡಲಾಯಿತು. ಪ್ರಧಾನಿಯಾಗಿ ಶಾಂತಿ ನೊಬೆಲ್ ಪ್ರಶಸ್ತಿ ಪುರಸ್ಕೃತರಾಗಿದ್ದಂಥ ಮೊಹಮ್ಮದ್ ಯೂನುಸ್ರನ್ನ ನೇಮಕ ಮಾಡಲಾಯಿತು. ಮುಂದಿನ ದಿನಗಳಲ್ಲಿ ಚುನಾವಣೆ ನಡೆಯುವಂತಹ ಭರವಸೆಯನ್ನ ನೀಡಲಾಗಿದೆ. ಮುಂದೆ ಬಾಂಗ್ಲಾದೇಶದ ಪರಿಸ್ಥಿತಿ ನಿಧಾನಕ್ಕೆ ಕಂಟ್ರೋಲ್ಗೆ ಸಿಗುವಂತ ಒಂದಷ್ಟು ಲಕ್ಷಣಗಳೆಲ್ಲವೂ ಕೂಡ ಕಾಣಿಸ್ತಾ ಇದೆ. ಅದರ ನಡುವೆ ಒಂದಷ್ಟು ಪಿತೂರಿ, ಕುತಂತ್ರ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಎಲ್ಲವೂ ಕೂಡ ನಡೆದು ಹೋಯಿತು. ಆದರೆ ಇದರ ನಡುವೆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚು ಚರ್ಚೆ ಆಗಬೇಕಾಗಿತ್ತು, ಜಾಗತಿಕ ಮಟ್ಟದಲ್ಲಿ ಸುದ್ದಿ ಆಗಬೇಕಾಗಿತ್ತು, ಅದು ಆಗ್ಲಿಲ್ಲ. ಅದೇನಪ್ಪಾ ಅಂದ್ರೆ, ಆರಾಮಾಗಿ ಕಾಶಿ ಅಯೋಧ್ಯೆಗೆ ಹೋಗುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅದ್ಭುತ ಆಫರ್ ಒಂದನ್ನು ನೀಡ್ತಿದೆ. 29,700 ರೂಪಾಯಿಗೆ ಕಾಶಿ, ಸಾರನಾಥ್, ತ್ರಿವೇಣಿ ಸಂಗಮ, ಅಯೋಧ್ಯೆಯನ್ನ ಆರಾಮಾಗಿ ಸುತ್ತಾಡಬಹುದು. ಒಳ್ಳೆ 3 ಸ್ಟಾರ್ ಹೋಟೆಲ್ನಲ್ಲಿ ಸೌತ್ ಇಂಡಿಯನ್ ಊಟ ಜೊತೆಗೆ ವಾಸ್ತವ್ಯ, ನೀಟಾಗಿ ದೇವರ ದರ್ಶನ, ಸೀನಿಯರ್ ಸಿಟಿಸನ್ಸ್ಗಂತೂ ವಿಶೇಷವಾದ ಕಾಳಜಿ. ಹಾಗೆ ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಲುಪಿಸ್ತಾರೆ. ಇನ್ನೇನು ಬೇಕು ಹೇಳಿ? ಸೆಪ್ಟೆಂಬರ್ 24ಕ್ಕೆ ಹೊರಡೋಕೆ ರೆಡಿಯಾಗಿ. ಅಡ್ರೆಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೆಳಗಿದೆ. ಬಾಂಗ್ಲಾದೇಶದಲ್ಲಿನ ಹಿಂದೂಗಳ ಮಾರಣ ಹೋಮಕ್ಕೆ ಸಂಬಂಧಪಟ್ಟ ಹಾಗೆ ಕಂಡ ಕಂಡಲ್ಲಿ ಹಿಂದೂಗಳನ್ನ ಹುಡುಕಿ ಹುಡುಕಿ ಕೊಲ್ಲಲಾಯಿತು ಬಾಂಗ್ಲಾದೇಶದಲ್ಲಿ. ಆದರೆ ಜಾಗತಿಕ ಮಟ್ಟದಲ್ಲಿ ಬಹುತೇಕರು ಮೌನವಾಗಿಯೇ ಇದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನು ಬೆಳವಣಿಗೆ ಆಗ್ತಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ.
ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಆರಂಭದಲ್ಲಿ ಕೇವಲ ಅವಾಮಿ ಲೀಗ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಮಾತ್ರ ಪ್ರತಿಭಟನಾಕಾರರಿಗೆ ಟಾರ್ಗೆಟ್ ಆಗಿದ್ರು. ಆ ಅವಾಮಿ ಲೀಗ್ ಪಕ್ಷದಲ್ಲಿ ಗುರುತಿಸಿಕೊಂಡಂತ ಒಂದಷ್ಟು ಹಿಂದೂಗಳನ್ನು ಕೂಡ ಕೊಲ್ಲಲಾಯಿತು, ಅವರ ಮೇಲೆ ಹಲ್ಲೆ ಅದೆಲ್ಲವೂ ಕೂಡ ಆಯಿತು. ಅದಾದ ಬಳಿಕ ಕೇವಲ ಅವಾಮಿ ಲೀಗ್ ಪಕ್ಷದಲ್ಲಿ ಗುರುತಿಸಿಕೊಂಡಂಥವರು ಮಾತ್ರ ಅಲ್ಲ, ಕಂಡ ಕಂಡಲ್ಲಿ ಹಿಂದೂಗಳನ್ನ ಕೊಲ್ಲುವಂತಹ ಇದು ಶುರುವಾಗಿ ಹೋಗಿಬಿಡ್ತು. ಎಲ್ಲೆಲ್ಲಿ ದೇವಸ್ಥಾನಗಳಿದೆ ಅದನ್ನು ಪುಡಿಗಟ್ಟುವಂತಹ ಕೆಲಸ, ಹಿಂದೂಗಳ ಮನೆಯನ್ನ ಧ್ವಂಸಗೊಳಿಸುವಂತಹ ಕೆಲಸ, ಅವರ ಅಂಗಡಿ ಮುಂಗಟ್ಟು ಯಾವುದಾದ್ರೂ ವ್ಯಾಪಾರ ವಹಿವಾಟು ನಡೆಸ್ತಾ ಇದ್ರೆ ಅದನ್ನು ಕೂಡ ಧ್ವಂಸಗೊಳಿಸುವಂತಹ ಕೆಲಸ, ಹಿಂದೂಗಳು ಯಾವುದಾದ್ರೂ ಅಧಿಕಾರದಲ್ಲಿ ಇದ್ರೆ ಅಥವಾ ಬೇರೆ ರೀತಿಯಲ್ಲಿ ತಮ್ಮಂತಾವು ಗುರುತಿಸ್ಕೊಂಡಿದ್ರೆ ಅವರನ್ನು ಕೂಡ ಹುಡುಕಿ ಹುಡುಕಿ ಕೊಲ್ಲುವಂತ ಕೆಲಸ, ಇದೆಲ್ಲವೂ ಕೂಡ ಆಯ್ತು. ಬರ್ತಾ ಬರ್ತಾ ಎಲ್ಲಿವರೆಗೆ ಬಂದು ಬಿಡುತ್ತೆ ಅಂದ್ರೆ ಹಿಂದೂಗಳ ಮಾರಣ ಹೋಮವೇ ಬಾಂಗ್ಲಾದೇಶದಲ್ಲಿ ನಡೆಯೋದಿಕ್ಕೆ ಶುರುವಾಗ್ಬಿಡುತ್ತೆ. ಇದರಿಂದ ಅಲ್ಲಿದ್ದಂಥ ಹಿಂದೂಗಳಿಗೆ ತೀವ್ರ ಸಮಸ್ಯೆ ಆಗಿಬಿಡುತ್ತೆ. ಎಲ್ಲಿ ಹೋಗೋದು, ಯಾರ ಬಳಿ ರಕ್ಷಣೆ ಕೇಳೋದು ಯಾವುದು ಕೂಡ ಗೊತ್ತಾಗದಂತಹ ಪರಿಸ್ಥಿತಿ. ಆರಂಭದಲ್ಲಿ ಭಾರತದ ಗಡಿಯಲ್ಲಿ ನುಸುಳೋದಿಕ್ಕೆ ಪ್ರಯತ್ನವನ್ನ ಪಡ್ತಾರೆ, ಒಂದಷ್ಟು ಮುಸ್ಲಿಮರು ಕೂಡ ಆ ಪ್ರಯತ್ನವನ್ನ ಪಡ್ತಾರೆ. ಆದರೆ ಭಾರತದ ಗಡಿಯನ್ನ ಕ್ಲೋಸ್ ಮಾಡಲಾಗುತ್ತೆ, ರೈಲು ವಿಮಾನ ಸಂಚಾರವನ್ನ ಬಂದ್ ಮಾಡಲಾಗುತ್ತೆ, BSFನವರು ಅಲ್ಲಿ ಗಡಿ ಕಾಯೋದಿಕ್ಕೆ ಶುರು ಮಾಡ್ಕೊಳ್ತಾರೆ, ಯಾರಿಗೂ ಕೂಡ ಎಂಟ್ರಿ ಕೊಡೋದಕ್ಕೆ ಬಿಡೋದಿಲ್ಲ. ಯಾಕಂದ್ರೆ ಅಂಥ ಪರಿಸ್ಥಿತಿಯಲ್ಲಿ ಭಾರತ ಇಲ್ಲ, ವಲಸಿಗರಿಗೆ ಆಶ್ರಯವನ್ನ ಕೊಡ್ತಾ ಹೋಗ್ಬಿಟ್ರೆ ಅದು ಬಹಳ ದೊಡ್ಡ ಸಮಸ್ಯೆಗೆಲ್ಲದಕ್ಕೂ ಕೂಡ ಕಾರಣ ಆಗ್ಬಿಡುತ್ತೆ. ಹೀಗಾಗಿ ಹಿಂದೂಗಳ ಪರಿಸ್ಥಿತಿ ಎಲ್ಲಿವರೆಗೆ ಬಂದುಬಿಡ್ತು ಅಂದ್ರೆ ಬಾಂಗ್ಲಾದೇಶದಲ್ಲಿ ಏನು ಕೂಡ ಮಾಡಲಾರ್ದಂಥ ಪರಿಸ್ಥಿತಿ. ನಿರಂತರವಾಗಿ ಅವ್ರ ಮೇಲೆ ದೌರ್ಜನ್ಯ ನಡೆಯೋದಕ್ಕೆ ಶುರುವಾಯಿತು, ನಿರಂತರವಾಗಿ ಕುಟುಂಬಸ್ಥರನ್ನ ಕಳ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗ್ಬಿಡ್ತು. ಆದರೆ ಏನೂ ಮಾಡಲಾಗದಂಥ ಪರಿಸ್ಥಿತಿ. ಕಾರಣ, ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಅಲ್ಪಸಂಖ್ಯಾತರು. ಕೇವಲ ಹಿಂದೂಗಳು ಮಾತ್ರ ಅಲ್ಲ, ಇನ್ನು ಕ್ರಿಶ್ಚಿಯನ್ರು, ಬೇರೆ ಬೇರೆ ಅಲ್ಪಸಂಖ್ಯಾತರು ಯಾರಿದ್ದಾರೆ ಅವ್ರ ಮೇಲೂ ಕೂಡ ದಾಳಿ ಆಯಿತು. ಅದರ ಅತಿ ಹೆಚ್ಚು ಟಾರ್ಗೆಟ್ ಆಗಿದ್ದು ಹಿಂದೂಗಳು. ಅದಕ್ಕೆ ನಾನಾ ರೀತಿಯಾದಂಥ ಕಾರಣಗಳಿವೆ. ಅದರಲ್ಲಿ ಒಂದು ಪ್ರಮುಖ ಕಾರಣ ಅಂದ್ರೆ ಭಾರತ ಶೇಖ್ ಹಸೀನಾರಿಗೆ ಆಶ್ರಯ ಕೊಟ್ಟಿದ್ದು ಕೂಡ ಒಂದು ಕಾರಣ ಆಗಿತ್ತು. ಈ ಕಾರಣಕ್ಕಾಗಿ ಹಿಂದೂಗಳ ಮೇಲೆ ದಾಳಿ ಆಯಿತು. ಆರಂಭದಲ್ಲಿ ಎಲ್ಲರೂ ಕೂಡ ಸೈಲೆಂಟ್ ಆಗಿದ್ರು. ಜಾಗತಿಕ ಮಟ್ಟದಲ್ಲಿ ಯಾವುದೇ ಚರ್ಚೆಯೂ ಕೂಡ ಆಗಲಿಲ್ಲ. ಈ ಹಿಂದೆ ಏನಾಗ್ತಿತ್ತು, ಬೇರೆ ಯಾವುದಾದ್ರೂ ದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದಾಳಿ ಆದರೆ, ಕ್ರಿಶ್ಚಿಯನ್ರ ಮೇಲೆ ದಾಳಿ ಅಥವಾ ಯಾವುದಾದ್ರೂ ದೇಶದಲ್ಲಿ ಮುಸ್ಲಿಮರು ಅಲ್ಪಸಂಖ್ಯಾತರಾಗಿದ್ದಾಗ ಅವ್ರ ಮೇಲೆ ದಾಳಿ ಆದಾಗ ಜಾಗತಿಕ ಮಟ್ಟದಲ್ಲಿ ತೀವ್ರವಾದಂಥ ಆಕ್ರೋಶ, ಆಕ್ಷೇಪ ಎಲ್ಲವೂ ವ್ಯಕ್ತವಾಗ್ತಿತ್ತು. ಪ್ರತಿಯೊಬ್ಬರು ಕೂಡ ಪ್ರತಿಭಟನೆ ಮಾಡ್ತಾ ಇದ್ರು, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಬೇರೆ ಬೇರೆ ದೇಶಗಳು ಕೂಡ ಆ ಅಲ್ಪಸಂಖ್ಯಾತರ ಪರವಾಗಿ ಒಗ್ಗಟ್ಟಾಗಿ ನಿಂತ್ಕೊಳ್ತಾ ಇದ್ರು. ಆದರೆ ಅದ್ಯಾಕೋ ಏನೋ ಹಿಂದೂಗಳ ಪರವಾಗಿ ಯಾರೂ ಕೂಡ ನಿಲ್ಲಲಿಲ್ಲ, ಯಾರೂ ಕೂಡ ಧ್ವನಿ ಎತ್ತುವಂತ ಕೆಲಸವನ್ನ ಮಾಡಲಿಲ್ಲ. ಪ್ರಪ್ರಥಮ ಬಾರಿಗೆ ಧ್ವನಿ ಎತ್ತಿದ್ದು ಇಸ್ರೇಲ್. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತುವಂತ ಕೆಲಸವನ್ನ ಮಾಡ್ತು. ಅದಾದ ಬಳಿಕ ವಿಶ್ವಸಂಸ್ಥೆ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಕ್ರಿಯೆಯನ್ನ ಕೊಡ್ತು, ನಾವಿದನ್ನು ಸಹಿಸೋದಿಲ್ಲ ಅಂತ ಹೇಳಿ. ಅದಾದ ಬಳಿಕ ಭಾರತ, Narendra modi ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿದ್ರು. ಇದೆಲ್ಲವೂ ಆದ ಮೇಲೆ ಒಂದು ಒಳ್ಳೆ ಬೆಳವಣಿಗೆ ಇದೀಗ ಹಿಂದೂಗಳ ವಿಚಾರದಲ್ಲಿ ಬಾಂಗ್ಲಾದೇಶದಲ್ಲಿ ಆಗಿದೆ. ಒಂದಷ್ಟು ದಿನಗಳ ಕಾಲ ದೌರ್ಜನ್ಯವನ್ನ ಹಿಂದೂಗಳು ಸಹಿಸಿಕೊಂಡ್ರು, ಎಲ್ಲವನ್ನೂ ಕೂಡ ಅರಗಿಸಿಕೊಂಡ್ರು, ಏನೂ ಮಾಡಲಾರದೆ ಕೈಕಟ್ಟಿ ಕುಳಿತುಕೊಂಡಿದ್ರು. ಆದರೆ ಯಾವಾಗ ಎಲ್ಲವೂ ಕೂಡ ಅತಿಯಾಯಿತು, ಯಾವಾಗ ಯಾರೂ ರಕ್ಷಣೆಗೆ ಬರದಂತ ಪರಿಸ್ಥಿತಿ ನಿರ್ಮಾಣ ಆಯಿತು, ಯಾವಾಗ ಜಾಗತಿಕ ಮಟ್ಟದಲ್ಲಿ ಸುದ್ದಿ ಆಗದೆ ಹೋಗಿಬಿಡ್ತೋ, ಆಗ ಹಿಂದೂಗಳು ಅನಿವಾರ್ಯವಾಗಿ ತಮ್ಮ ರಕ್ಷಣೆಗೆ ತಾವೇ ಧಾವಿಸುವಂತ ಪರಿಸ್ಥಿತಿ ಎದುರಾಯಿತು. ಈಗ ಹಿಂದೂಗಳು ಅಲ್ಲಿ ರೊಚ್ಚಿಗೆದ್ದಿದ್ದಾರೆ. ಅಂದ್ರೆ ಸೀದಾ ಢಾಕಾಗೆ ಬರ್ತಿದ್ದಾರೆ. ಹಾಗೆ ಬಾಂಗ್ಲಾದೇಶದ ಪ್ರಮುಖ ನಗರಗಳು ಯಾವುದಿದೆ ಅಲ್ಲಿಗೆ ಬರ್ತಿದ್ದಾರೆ. ಗುಂಪು ಗುಂಪಾಗಿ ತೀವ್ರವಾದಂಥ ಪ್ರತಿಭಟನೆಯನ್ನ ಆರಂಭಿಸಿದ್ದಾರೆ. ನಿಧಾನಕ್ಕೆ ಇದೀಗ ಪ್ರತಿಭಟನಾಕಾರರಿಗೆ ಬೇರೆ ಬೇರೆ ಕಡೆಗಳಿಂದಲೂ ಕೂಡ ಬೆಂಬಲ ಸಿಗ್ತಾ ಇದೆ. ಪ್ರತಿಭಟನಾಕಾರರಿಗೆ ಹೇಳ್ತಾ ಇರೋದು, ಇದು ಯಾರಪ್ಪನ ಸ್ವತ್ತು ಅಲ್ಲ, ಯಾರಪ್ಪನ ದೇಶವೂ ಅಲ್ಲ, ಇದು ನಮಗೂ ಸೇರಿದಂಥ ದೇಶ. ಬಾಂಗ್ಲಾದೇಶಗೋಸ್ಕರ ನಾವು ರಕ್ತ ಹರಿಸಿದ್ದೇವೆ, ನಾವು ಬೆವರು ಸುರಿಸಿದ್ದೇವೆ, ಇದು ನಮಗೂ ಸೇರಬೇಕಾದಂತಹ ದೇಶ. ನಾವಿಲ್ಲಿ ಯಾರೋ ಮೂರನೆಯವರಲ್ಲ ಅಥವಾ ನಾವಿಲ್ಲಿ ಸಂಬಂಧ ಪಡೆದಂಥವರಲ್ಲ, ನಾವು ಈ ದೇಶಕ್ಕೆ ಸಂಬಂಧಪಟ್ಟಂಥವರು. ನಿಮಗೆ ಈ ದೇಶದಲ್ಲಿ ಎಷ್ಟು ಹಕ್ಕಿದೆಯೋ, ನಿಮಗೆ ಈ ದೇಶ ನಮ್ಮದು ಅಂತ ಎಷ್ಟರ ಮಟ್ಟಿಗೆ ನೀವು ಪ್ರತಿಪಾದಿಸ್ತಾ ಇದ್ದೀರೋ, ನಮಗೂ ಕೂಡ ಅಷ್ಟೇ ಹಕ್ಕಿದೆ. ನಾವು ಕೂಡ ಇದು ನಮ್ಮದು ಅಂತ ಪ್ರತಿಪಾದಿಸ್ತೀವಿ. ನಾವ್ಯಾಕೆ ಪಕ್ಕದ ಭಾರತಕ್ಕೆ ಹೋಗಬೇಕು ಅಥವಾ ನಾವ್ಯಾಕೆ ಪಕ್ಕದ ಮಯನ್ಮಾರ್ಗೋ ಅಥವಾ ಇನ್ನೊಂದು ದೇಶಕ್ಕೆ ಹೋಗಬೇಕು? ನಾವಿಲ್ಲಿ ಬಾಂಗ್ಲಾದೇಶದಲ್ಲೇ ಇರ್ತೇವೆ. ನೀವೇನು ಮಾಡ್ತೀರಾ ನಾವು ನೋಡ್ತೇವೆ, ನಾವು ಸಹಿಸಿಕೊಂಡಿದ್ದಾಗಿದೆ, ಇನ್ನಂತೂ ನಾವು ಸುಮ್ಮನೆ ಕುಳಿತುಕೊಳ್ಳೋದಿಲ್ಲ ಅಂತ ಹಿಂದೂಗಳು ಇದೀಗ ಪ್ರತಿಭಟನೆ ಮಾಡ್ತಿದ್ದಾರೆ, ವಾಯ್ಸ್ ರೈಸ್ ಮಾಡ್ತಿದ್ದಾರೆ. ಯಾವಾಗ ಹಿಂದೂಗಳು ತಿರುಗಿ ಬಿದ್ರೋ, ಯಾವಾಗ ಪ್ರತಿಭಟನೆಯನ್ನ ಆರಂಭಿಸಿದ್ರೋ, ಯಾವಾಗ ವಾಯ್ಸ್ ರೈಸ್ ಮಾಡೋದಕ್ಕೆ ಶುರು ಮಾಡಿಕೊಂಡ್ರೋ, ಯಾವಾಗ ಅವರ ಆಕ್ರೋಶದ ಮಾತುಗಳೆಲ್ಲವೂ ಕೂಡ ಹೆಚ್ಚಾಯ್ತೋ, ಯಾವಾಗ ಒಂದೊಂದೇ ಪ್ರತಿಭಟನೆಗೆ ಬೆಂಬಲ ಸಿಗೋದಕ್ಕೆ ಶುರುವಾಯ್ತು, ಈಗ ಯಾರು ಅವರ ಮೇಲೆ ದಾಳಿ ಮಾಡ್ತಾ ಇದ್ರೋ, ಯಾರು ಅವರನ್ನ ಹುಡುಕಿ ಹುಡುಕಿ ಕೊಲ್ತಿದ್ರೋ ಅವರು ಸೈಲೆಂಟ್ ಆಗೋದಿಕ್ಕೆ ಶುರುವಾಗಿದ್ದಾರೆ. ಅವರೆಲ್ಲರೂ ಕೂಡ ಇದೀಗ ಬಾಯಿ ಮುಚ್ಕೊಂಡು ಕುಳಿತುಕೊಂಡಿದ್ದಾರೆ. ಈ ಕಾರಣಕ್ಕಾಗಿ ಹೇಳೋದು, ಇದೊಂದು ರೀತಿಯಲ್ಲಿ ಪ್ರತಿಯೊಬ್ಬರಿಗೂ ಎಚ್ಚರಿಕೆಯ ಪಾಠ ಅಥವಾ ಒಂದು ಸಂದೇಶ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲಿವರೆಗೆ ನಾವು ಓಡ್ತಾನೆ ಇರ್ತೀವಿ ಅಲ್ಲಿವರೆಗೆ ಓಡಿಸ್ಕೊಂಡು ಬರ್ತಾನೆ ಇರ್ತಾರೆ. ಎಲ್ಲಿವರೆಗೆ ನಾವು ಬಾಯಿ ಮುಚ್ಕೊಂಡು ಕುಳಿತಿರ್ತೀವಿ ಅಲ್ಲಿವರೆಗೂ ಕೂಡ ನಮ್ಮನ್ನು ತುಳಿತಾನೆ ಇರ್ತಾರೆ. ಯಾವಾಗ ನಾವು ವಾಯ್ಸ್ ರೈಸ್ ಮಾಡ್ತೀವಿ, ಯಾವಾಗ ನಾವು ತಿರುಗಿ ಬೀಳ್ತೀವಿ, ಯಾವಾಗ ನಾವು ಕೂಡ ಆಕ್ರೋಶವನ್ನ ಹೊರಹಾಕೋದಿಕ್ಕೆ ಶುರು ಮಾಡ್ಕೊಳ್ತೀವಿ, ಆವಾಗ ನಮ್ಮನ್ನ ತುಳಿಯುವವರು ಸೈಲೆಂಟ್ ಆಗೇ ಬಿಡ್ತಾರೆ. ಇಲ್ಲ ನಾವು ತುಳಿಸ್ಕೊಳ್ತಾನೆ ಇರ್ತೀವಿ, ಇಲ್ಲ ನೀವು ಹೇಳಿದ್ದೆಲ್ಲವನ್ನು ಕೂಡ ಕೇಳ್ತಾನೆ ಇರ್ತೀವಿ ಅಂದ್ರೆ ತುಳಿತಾನೆ ಹೋಗ್ತಾರೆ. ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸದ್ಯ ಹಿಂದೂಗಳಲ್ಲಿ ರೊಚ್ಚಿಗೆದ್ದಿದ್ದಾರೆ, ನಾವಂತೂ ಸುಮ್ಮನೆ ಕುಳಿತುಕೊಳ್ಳೋದಿಲ್ಲ ಎನ್ನುವಂಥ ಸ್ಪಷ್ಟವಾದಂಥ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಈಗ ನಿಧಾನಕ್ಕೆ ಅವರಿಗೆ ಬೇರೆ ಬೇರೆ ಕಡೆಗಳಿಂದ ಬೆಂಬಲ ಸಿಗ್ತಾ ಇದೆ. ನಿಧಾನಕ್ಕೆ ಪರಿಸ್ಥಿತಿ ಎಲ್ಲವೂ ಕೂಡ ಇದೀಗ ತಿಳಿ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಾದರೂ ಕೂಡ ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೆ ಬೆಂಬಲವನ್ನ ಕೊಡಲೇಬೇಕಾಗತ್ತೆ, ಹಿಂದೂಗಳ ರಕ್ಷಣೆಗೆ ಕಟಿಬದ್ಧರಾಗಿರಲೇಬೇಕಾಗತ್ತೆ. ಕೇವಲ ನಾನು Bangladesh ಅಂತ ಹೇಳ್ತಾ ಇಲ್ಲ, ಯಾವುದೇ ದೇಶದಲ್ಲಾಗಲಿ ಅಲ್ಪಸಂಖ್ಯಾತರು ಅಂದಾಗ ಅವ್ರನ್ನ ಕಡೆಗಣಿಸೋದಾಗ್ಲಿ, ತುಚ್ಛವಾಗಿ ನೋಡೋದಾಗ್ಲಿ ಅಂಥದ್ದು ನಡೀಬಾರ್ದು. ಆದರೆ ದುರಂತದ ಸಂಗತಿ ಅಂದರೆ ನಮ್ಮ ದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದಾಳಿಯಾದಾಗ ಅಥವಾ ಬೇರೆ ಯಾವುದಾದ್ರೂ ದೇಶದಲ್ಲಿ ದಾಳಿಯಾದಾಗ ಜಾಗತಿಕ ಮಟ್ಟದಲ್ಲಿ ಚರ್ಚೆ ಆಗುತ್ತೆ, ಜಾಗತಿಕ ಮಟ್ಟದಲ್ಲಿ ಹೆಚ್ಚು ಸುದ್ದಿ ಆಗುತ್ತೆ. ಆದರೆ ಬಾಂಗ್ಲಾದೇಶದ ಹಿಂದೂಗಳ ಮೇಲೆ ದಾಳಿಯಾದಾಗ ಅದು ಯಾಕೋ ಏನೋ ಗೊತ್ತಿಲ್ಲ, ಜಾಗತಿಕ ಮಟ್ಟದಲ್ಲಿ ಪ್ರತಿಯೊಬ್ಬರೂ ಕೂಡ ಸೈಲೆಂಟ್ ಆಗಿಬಿಟ್ರು. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.